Hi, welcome to Pavithra family vlogs. ನಾನಿವತ್ತು ಎಲ್ಲರಿಗೂ ಯೂಸ್ಫುಲ್ ಆಗಿರೋ ಅಂಥ ಒಂದು ಟಿಪ್ನ ಶೇರ್ ಮಾಡ್ತಾ ಇದ್ದೀನಿ. ಈ ಟಿಪ್ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತು ನಮ್ಮ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತು ನಾನಿವತ್ತು ಶೇರ್ ಮಾಡ್ತಾ ಇರೋ ಟಿಪ್ಪು ಖಂಡಿತವಾಗ್ಲೂ ಎಲ್ಲರೂ ಈ ಪ್ರಾಬ್ಲಮ್ನ ಫೇಸ್ ಮಾಡಿರ್ತಾರೆ. ಈ ಟಿಪ್ನ ಫಾಲೋ ಮಾಡಿದ್ರೆ ನಾವು ಏಯ್ಟಿ ಪರ್ಸೆಂಟ್ ಆದ್ರೂ ನಾವು ಈ ಪ್ರಾಬ್ಲಮಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ನಮಗೆ ಸಿಗುತ್ತೆ. ನಾನಿವತ್ತು ಇನ್ಸ್ಟೆಂಟಾಗಿ ಕಾಫಿನ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾವು ಹೊರಗಡೆ ಹೋದಾಗ ಅಥವಾ ಟ್ರಿಪ್ಗಳಲ್ಲಿ ನಮಗೆ ಮೇಜರ್ ಪ್ರಾಬ್ಲಮ್ ಏನಪ್ಪ ಅಂತಂದರೆ ಕಾಫಿ ಟೀನೇ ಆಗಿರುತ್ತೆ. ನಾವು ಊಟ ಎಲ್ಲ ಕಡೆ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತೀವಿ, ಆದರೆ ನಮಗೆ ಕಾಫಿ ಟೀ ಅನ್ನೋದು ತುಂಬಾ ಮುಖ್ಯ ಆಗಿರುತ್ತೆ. ಯಾವಾಗ್ಲೂ ನಮಗೆ ಕುಡಿದು ಅಭ್ಯಾಸ ಆಗಿಬಿಟ್ಟಿರುತ್ತೆ. ಅಲ್ಲಿ ಟ್ರಾವೆಲಲ್ಲಿ ನಮಗೆ ಎಷ್ಟೇ ದುಡ್ಡು ಖರ್ಚು ಮಾಡಿದ್ರೂ ಟೀ ಕಾಫಿ ಅನ್ನೋದು ನಮಗೆ ಹೋಟೆಲ್ನಲ್ಲಿ ಕುಡಿದಾಗ ನಮಗೆ ಅಂತೂ ಸಮಾಧಾನನೇ ಆಗೋದಿಲ್ಲ. ನಮಗೆ ಕಾಫಿ ಅಂತೂ ಕುಡ್ದಾಗಂತೂ ನಮಗೆ ಅದ್ರ ಟೇಸ್ಟ್ ಇಷ್ಟ ಆಗೋದಿಲ್ಲ. ಕೆಲವೊಂದು ಸರಿ ತುಂಬ ಸರಿ ಈ ರೀತಿಯಾದಂಥ ಪ್ರಾಬ್ಲಮ್ಸ್ನ ಎಲ್ಲರೂ ಫೇಸ್ ಮಾಡಿರ್ತಾರೆ. ಈ ಥರ ನಾವು ಟ್ರಿಪ್ಗಳಿಗೆ ಹೋದಾಗ ಇನ್ಸ್ಟೆಂಟಾಗಿ ನಾವು ಕಾಫಿ ಪೌಡರ್ನ ನಾವು ಮಾಡಿಟ್ಕೊಂಡು ಹೋಗೋದ್ರಿಂದ ಖಂಡಿತವಾಗ್ಲೂ ನಾವು ಮನೆಯಲ್ಲಿ ಮಾಡ್ಕೊಳ್ಳೋ ಅಂಥ ಕಾಫಿ ಅಲ್ಲದೆ ಇದ್ರೂ ಸಹ ಒಂದು ಏಯ್ಟಿ ಪರ್ಸೆಂಟ್ ಆದ್ರೂ ನಮಗೆ ಆ ಕಾಫಿ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಹೋಟೆಲ್ಗಿಂತನೂ. ನಾವು ಇದನ್ನು ಜಸ್ಟ್ ನಾವು ಇದಕ್ಕೆ ಬಿಸಿ ನೀರನ್ನ ಆ್ಯಡ್ ಮಾಡೋದ್ರಿಂದ ಇನ್ಸ್ಟೆಂಟಾಗಿ ನಾವು ಈ ಕಾಫಿನ ರೆಡಿ ಮಾಡ್ಕೊಳ್ಬೋದು. ಇದಕ್ಕೆ ಓನ್ಲಿ ತ್ರೀ ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ಸಿಂಪಲ್ಲಾಗಿ ರೆಡಿ ಮಾಡ್ಕೊಂಡ್ಬಿಟ್ರೆ ಒಂದು ಫೈವ್ ಮಿನಿಟ್ಸಲ್ಲಿ ಇದನ್ನು ರೆಡಿ ಮಾಡಿಕೊಂಡು ಟ್ರಾವೆಲ್ ಮಾಡೋವಾಗ ನಾವು ಇದನ್ನು ಕ್ಯಾರಿ ಮಾಡಿದ್ರೆ ಖಂಡಿತವಾಗ್ಲೂ ನಾವು ಕಾಫಿ ಲವರ್ಸ್ಗೆ ಇದು ತುಂಬಾ ಯೂಸ್ಫುಲ್ ಟಿಪ್ ಅಂತಲೇ ಹೇಳ್ಬೋದು. ಬನ್ನಿ ಈಗ ಇನ್ಸ್ಟೆಂಟಾಗಿ ಕಾಫಿ ಪೌಡರ್ನ ಯಾವ ರೀತಿ ಮಾಡೋದು ಅಂತೇಳ್ಬಿಟ್ಟು ಇವಾಗ ನೋಡೋಣ.
ನೋಡ್ತಿದ್ದೀರಲ್ವ, ಈ ತ್ರೀ ಇಂಗ್ರೀಡಿಯೆಂಟ್ಸ್ನ ನಾವು ಬಳಸ್ಕೊಂಡು ರುಚಿಯಾಗಿರೋ ಅಂಥ ಇನ್ಸ್ಟೆಂಟ್ ಕಾಫಿನ ಯಾವ ರೀತಿ ಮಾಡೋದು ಅಂತೇಳ್ಬಿಟ್ಟು ನಾವೀಗ ನೋಡೋಣ. ನಮ್ಮ ಟೇಸ್ಟ್ಗೆ ಅನುಗುಣವಾಗಿ ನಾವು ಕಾಫಿ ಪೌಡರ್ನ ಜಾಸ್ತಿ ಕಡಿಮೆ ಮಾಡ್ಕೊಳ್ಬೇಕಾಗುತ್ತೆ. ನಾನು ಇಲ್ಲಿ ಮೀಡಿಯಮ್ ಆಗಿ ಕಾಫಿ ಪೌಡರ್ನ ತೊಗೊಂಡಿದ್ದೀನಿ. ಕಾಫಿ ಒಬ್ಬೊಬ್ಬರು ಒಂದೊಂದು ಥರ ಕುಡಿತಾರೆ. ನೋಡಿ, ಸಕ್ಕರೆನ ನಾನು ಇಲ್ಲಿ ಪೌಡರ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಈಗ ಕಾಫಿ ಪೌಡರ್ನ ಸೇರಿಸಿ ಮತ್ತೆ ನಾನು ಇದನ್ನು ಗ್ರೈಂಡ್ ಮಾಡ್ಕೊಳ್ತೀನಿ.
ಒಬ್ಬೊಬ್ಬರು ಸ್ಟ್ರಾಂಗಾಗಿ ಕಾಫಿನ ಕುಡಿತಾರೆ, ಇನ್ನೊಬ್ಬರು ಸ್ವಲ್ಪ ಕಡಿಮೆ ಕಾಫಿ ಪೌಡರ್ನ ಉಪಯೋಗಿಸ್ತಾರೆ. ನಮ್ಮ ಟೇಸ್ಟ್ಗೆ ಬೇಕಾಗಿರೋಷ್ಟು ಕಾಫಿ ಪೌಡರ್ನ ನಾವು ಇಲ್ಲಿ ಆ್ಯಡ್ ಮಾಡಿಕೊಂಡ್ರೆ ಸಾಕು. ತುಂಬ ಜಾಸ್ತಿ ಆದ್ರೂ ಚೆನ್ನಾಗಿರೋದಿಲ್ಲ, ಕಡಿಮೆ ಆದ್ರೂ ಚೆನ್ನಾಗಿರಲ್ಲ. ನಾನಿಲ್ಲಿ ಮೀಡಿಯಮ್ ಆಗಿ ಉಪಯೋಗಿಸ್ತೀನಿ. ಈಗ ಕಾಫಿ ಪೌಡರು ಮತ್ತು ಸಕ್ಕರೆ ಎರಡೂ ಇನ್ನೂ ಒಂದು ಸರಿ ನಾನು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೋಡ್ತಿರ್ಬೋದು ಯಾವ ರೀತಿ ಕಾಣ್ತಿದೆ ಅಂತೇಳ್ಬಿಟ್ಟು. ಖಂಡಿತ ಇದು ತುಂಬ ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ಅರ್ಜೆಂಟಾಗಿ ನಾವು ಇದನ್ನು ಉಪಯೋಗಿಸೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಎಮರ್ಜೆನ್ಸಿಗೆ ಅಂತ. ಈ ಪೌಡರ್ನ ನಾವು ರೆಡಿ ಮಾಡಿಕೊಂಡು ಏರ್ ಟೈಟ್ ಕಂಟೈನರ್ನಲ್ಲಿ ನಾವು ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೇಕು. ಯಾವುದೇ ರೀತಿ ನೀರು ಸಹ ಇದಕ್ಕೆ ಸೋಕಿಸಬಾರ್ದು. ಈಗ ನಾನು ಗ್ರೈಂಡ್ ಮಾಡ್ಕೊಂಡಿರೋವಂಥ ಸಕ್ಕರೆ ಮತ್ತು ಕಾಫಿ ಪುಡಿ ಮಿಕ್ಸ್ಚರ್ನ ಬೌಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ನಾವು ತೊಗೊಂಡಿರೋವಂಥ ಹಾಲಿನ ಪುಡಿ ಈಗ ಇದರಲ್ಲಿ ಸೇರಿಸ್ಬಿಟ್ಟು ಇದನ್ನು ಎಲ್ಲ ಮೂರು ಇಂಗ್ರೀಡಿಯೆಂಟ್ಸ್ನ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ನಾನು ತೋರಿಸಿರೋ ಅಂಥ ಮೆಷರ್ಮೆಂಟ್ಗೆ ತೊಗೊಂಡ್ರೆ ಸಕ್ಕರೆ ಮತ್ತು ಕಾಫಿ ಪೌಡರು, ಹಾಲಿನ ಪುಡಿ ಸರಿಯಾದ ಪ್ರಮಾಣದಲ್ಲಿ ತೊಗೊಂಡಿರೋದ್ರಿಂದ ಕಾಫಿ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಒಂದು ಲೋಟ ನಾನಿಲ್ಲಿ ಹಾಲಿನ ಪುಡಿ, ಒಂದು ಕಪ್ಪು ಸಕ್ಕರೆ ಮತ್ತು ಎರಡು ಟೇಬಲ್ ಸ್ಪೂನು ನಾನಿಲ್ಲಿ ಕಾಫಿ ಪೌಡರ್ನ ನಾನು ಇಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸಕ್ಕರೆ ಮತ್ತು ಕಾಫಿ ಪೌಡರು ನಮ್ಮ ಟೇಸ್ಟ್ಗೆ ಅನುಗುಣವಾಗಿ ನಾವು ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು. ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಬಾಕ್ಸ್ನಲ್ಲಿ ಸ್ಟೋರ್ ಮಾಡಿಕೊಂಡ್ರೆ ಟ್ರಾವೆಲ್ ಮಾಡೋವಾಗ ನಮಗೆ ಟೇಸ್ಟಿಯಾಗಿರೋವಂಥ ಕಾಫಿ ರೆಡಿ ಮಾಡ್ಕೊಳ್ಬಿಡ್ಬೋದು. ಇದಕ್ಕೆ ಜಸ್ಟ್ ಬಿಸಿ ನೀರನ್ನ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ ಅಷ್ಟೇನೆ. ನಾನಿಲ್ಲಿ ನೋಡ್ತಿರ್ಬೋದು, ಒಂದು ಸಣ್ಣ ಲೋಟಕ್ಕೆ ನಾನು ಒಂದು ಸ್ಪೂನು ಇನ್ಸ್ಟೆಂಟ್ ಕಾಫಿ ಮಿಕ್ಸ್ಚರ್ನ ನಾನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ನಾನು ಬಿಸಿ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಈ ರೀತಿ ಎರಡು ಲೋಟದ ಸಹಾಯದಿಂದ ನಾನು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿನಾದರೂ ನೀವು ಮಾಡ್ಕೊಳ್ಬೋದು, ಇಲ್ಲ ಅಂತಂದರೆ ನಾವು ಟ್ರಾವೆಲ್ ಮಾಡೋವಾಗ ಈ ರೀತಿ ಎಲ್ಲ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಒಂದು ಸ್ಪೂನ್ನ ಸಹಾಯದಿಂದ ಸಹ ನಾವು ಮಿಕ್ಸ್ ಮಾಡ್ಕೊಳ್ಬೋದು. ಆಗಲೂ ಸಹ ಇದೇ ರೀತಿಯಾದಂಥ ರುಚಿಯಾಗಿರೋವಂಥ ಕಾಫಿನ ನಾವು ಟೇಸ್ಟ್ ಮಾಡ್ಬೋದು. ನೋಡ್ತಿದ್ದೀರಾ ಅಲ್ವಾ, ಕಾಫಿ ಪೌಡರು ಜಾಸ್ತಿನೂ ಮಾಡಿಲ್ಲ, ಕಡಿಮೆನೂ ಮಾಡಿಲ್ಲ.
ಮೀಡಿಯಮ್ ಆಗಿ ಹದವಾಗಿದೆ ಇದು. ಖಂಡಿತ ಟ್ರಾವೆಲ್ ಮಾಡೋವಾಗ ಇದನ್ನು ಉಪಯೋಗಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.